ಹಾಯ್ ಹಲೋ ನಮಸ್ತೆ friends, welcome back to my vlog.
ಈ ಕಡೆ ತಾಂಬಿಲ್ಲ ಆಯ್ತಾಗ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಚೆನ್ನಾಗಿದ್ದೇವೆ. ಇವತ್ತು ನಮ್ಮ ಡಿಂಪು ಬಂದುಬಿಟ್ಟು ಆಕಳುಗಳಿಗೆ ಅಕ್ಕಿ ಮತ್ತು ಬೆಲ್ಲ ಇಟ್ಟು ತಿಂದ್ವು.
ಇದು ಬಂತಮ್ಮ, ಇದು
ಸೊ ನೀರು ಕುಡಿಸ್ತಾ ಇದ್ಲು, ನೋಡ್ತಾ ಇರ್ಬೋದು.
ಕೈನಾಕಾಗತ್ತದ ಪಲ್ಯ.
ನೋಡಿದಷ್ಟು ಅವಳಿಗೂ ಅಷ್ಟು ಇಷ್ಟ ಆಕಳುಗಳಿಗೆ ಬಂದರೆ ಇಂಟ್ರೆಸ್ಟ್ ಅಷ್ಟು.
ಹೇಳ ಕುಡಿತದ ಪಲ್ಯ ಅಂತ.
ಆದರೆ ಭಯ ಬೀಳ್ತಾಳೆ. ಸೊ ಭಯ ಪಟ್ಕೊಂತ ಭಯ ಪಟ್ಕೊಂತ ಹಂಗೆ ಇರ್ತಾಳೆ. ಸೊ ಇಲ್ಲಿ ಒಳಗಡೆ ಬಂದಳು.
ಏ ಪಪ್ಪು ಫೋನ್ ಮಾಡಕ ಚಿನ್ನ
ಒಳಗಡೆ ಬಂದುಬಿಟ್ಟು ಆಟ ಆಡ್ತಾ ಇದ್ಲು ಅವ್ರ ತಮ್ಮನ ಜೊತೆ.
ಕನ್ನಮ್ಮ
ಸ್ವಲ್ಪ ಬೆಳಗ್ಗೆ ಡ್ರೆಸ್ ಚೇಂಜ್ ಮಾಡಿಲ್ಲ, ತಣ್ಣಗಾಗಿತ್ತು, ಡ್ರೆಸ್ ತೊಯ್ದೋಗಿತ್ತು.
ಜೋಡ್ಸಕ್ಕಿದ್ದೀನಪ್ಪ.
ಸೊ ನನ್ನ ಮಗ ಬಂದ್ಬಿಟ್ಟು ಗಂಜಿ ಎಲ್ಲ ತಿಂದ್ಬಿಟ್ಟು ಮತ್ತೆ ಮಲ್ಕೊಂಡ. ಇಲ್ಲಿ ಅದ ನಂತರ ಸ್ನಾನ ಮಾಡಿಸಿದ್ವಿ ನನ್ನ ಮಗಗೆ.
ಪಪ್ಪು ಪಪ್ಪು ಚಿಕ್ ಚಿಕ್
ಸ್ನಾನ ಮಾಡಿಸ್ಬಿಟ್ಟು ಮತ್ತು ಅವನು ತೊಟ್ಲಲ್ಲಿ ಹಾಕಿ ಸುಮ್ಮನೆ ಆಟ ಆಡಿಸ್ತಾ ಇದ್ರು ಹಂಗೆ. ಬೆಳಗ್ಗೆ ಟಿಫನ್ ಬಂದು ಉಪ್ಪಿಟ್ಟು ಮಾಡಿದ್ವಿ, ಉಪ್ಮಾ ತಿಂತಾನೇನೋ ಅಂತ ಅಂದ್ಬಿಟ್ಟು ಸ್ವಲ್ಪ ಬಟ್ಲಲ್ಲಿ ಹಾಕಿದೆ. ಸ್ಮೂತು ಅಂದರೆ ಮೆತ್ತಗಾಗಿತ್ತು, ಸ್ಮೂತ್ ಥರ. ಸೊ ಅವನು ಸ್ವಲ್ಪ ತಿಂದ ಅಷ್ಟೇ, ಏಕೆಂದರೆ ಅವನಿಗೆ ಗಂಜಿನೇ ತಿಂತಾನೆ, ಇನ್ನೂ ಸರಿಯಾಗಿ ಊಟ ಮಾಡ್ತಿಲ್ಲ, ಅನ್ನನೂ ತಿಂತಾ ಇಲ್ಲ.
ಚಿನ್ನ ಚಿನ್ನಾಗ ಪಪ್ಪು
ಸೊ ತಿಂದಂಗೆ ಮಾಡಿ ಒಂದು ತುತ್ತು ಅಷ್ಟೇ ತಿಂದು ನೆಕ್ಸ್ಟ್ ತುತ್ತಿಗೆ ಉಗುಳಿ ಬಿಡ್ತಾನೆ. ಯಾಕೋ ಊಟ ಸರಿಯಾಗಿ ತಿಂತಾ ಇಲ್ಲ. ಅದೇ ಗಂಜಿ ಹಾಕ್ಕೊಂಡು ಕಾಲ ಮೇಲೆ ಹಾಕ್ಕೊಂಡು ಫೋರ್ಸ್ ಮಾಡಿ ಹಾಕ್ಸ್ ಹಾಕಿದರೆ ಅದೇ ಗಂಜಿ ರಾಗಿದು ಸರಿ ಹಿಟ್ಟಿದು ಮತ್ತು ರವದ್ದು ಗಂಜಿ ಮತ್ತು ಜೋಳದ ಹಿಟ್ಟಿಂದು ತಿನ್ನಿಸ್ತೀನಿ ಫ್ರೆಂಡ್ಸ್.
ಹೊಡಿತೆ ನೋಡ್ರಿ. ಹುಷಾರು ಹುಷಾರು ಹುಷಾರು. ಯಪ್ಪ, ನನಗೆ ಹೊಡಿಬೇಡಪ್ಪ, ನನಗೆ ಹೊಡಿಬೇಡಪ್ಪ, ನನಗೆ ಬೇಡಪ್ಪ, ನನಗೆ ಬೇಡಪ್ಪ, ಬೇಡಪ್ಪ, ಬೇಡಪ್ಪ. ಚಿನ್ನ ಬೆಲ್ಟು ಗಾಯ ಆಗ್ಯದಲ್ಲ.
ಇಲ್ಲಿ ಆಟ ಆಡ್ತಾ ಇದ್ನ ನಮ್ಮ ಅತ್ತೆಯವ್ರ ಜೊತೆ.
ಪಪ್ಪ ಇತ್ತ ಚಿನ್ನ ಪಪ್ಪ ಪಪ್ಪು ಪಪ್ಲ ಏ ಪಪ್ಲ
ಸೊ ಇಲ್ಲಿ ಹೊರಗಡೆ ಗಣೇಶನ್ ತರ್ತಾ ಇದ್ರು ನಮ್ಮ ಮನೆ ಏರಿಯಾದ ಹತ್ರ.
ಗಣೇಶ
ಸೊ ನಮ್ಮ ಮನೆ ಹಿಂದ್ಗಡೆ ನಮ್ಮ ಏರಿಯಾದಲ್ಲಿ ಗಣೇಶನ ಹಬ್ಬ ಅಂದರೆ ಗಂಡು ಮಕ್ಕಳಿಗೆ ಅಷ್ಟು ಖುಷಿ, ಅಷ್ಟು ಸಂಭ್ರಮ, ಅಷ್ಟು ಸಡಗರ ಅಲ್ವಾ ಫ್ರೆಂಡ್ಸ್. ಯಾಕಂದರೆ ಎಲ್ಲ ಹಬ್ಬಗಳು ಹೆಣ್ಮಕ್ಳು ಮಾಡೋದ್ರಿಂದ ಈ ಹಬ್ಬ ತುಂಬ ಇಷ್ಟಪಟ್ಟು ಮಾಡ್ತಾರೆ ಗಂಡು ಮಕ್ಕಳು. ನೋಡ್ತಾ ಇರ್ಬೋದು, ಅವ್ರ ಖುಷಿ ಆಗಿರ್ಬೋದು, ಸಂತೋಷ ಆಗಿರ್ಬೋದು ಯಾವ ರೀತಿ ಅಂತ. ಇಲ್ಲಿ ಬಂದುಬಿಟ್ಟು ಲೀಸ್ಟ್ ಬರೆದಿದ್ದೆ ನಾನು ನಮ್ಮ ಮನೆಯವ್ರಿಗೆ.
ಇವಾಗ ಲಿಸ್ಟ್ ಬರ್ದ
ಏ ಕಿತ್ತಬೇಡ, ಪೈಸೆ ತಗೊಂಡೆ
ಸೊ ರೇಷನ್ ತರ್ಲಿಕ್ಕೆ ಹೊರಟಿದ್ರು.
ಅಲ್ಲಿಂದ ಬಂದಿದ್ದು ಅವನು.
ನನ್ನ ಮಗ ಬಂದುಬಿಟ್ಟು ಚೀಟಿ ಎಲ್ಲ ಕಿತ್ಕೊಂಡು ಕೂತ್ಕೊಂಡಿದ್ದ, ದುಡ್ಡು ಇಸ್ಕೊಂಡು ಕೊಡ್ತಾ ಇದ್ರು.
ಕೊಡ್ತೀನ. ಪೈಸೆ ಕೊಡಪ್ಪ, ಕಿತ್ತಬಾರ್ದಮ್ಮ.
ಅವ್ನು ತಗೊಂಡು ತಗೊಂಡು ಹೆಂಗೆ ಮಾಡ್ತಾ ಇದ್ದ ನೋಡ್ರಿ ಫ್ರೆಂಡ್ಸ್.
ಪಪ್ಪ ನನಗ ನನಗ ನಮ್ಮ ಬಿಸಾಕ್ಬಿಟ್ಟು ಚಿನ್ನ ಪೈಸೆ ಯಾರಂತ ತಗೋರಂತ ಬಿಸಾಕ್ ಪೈಸೆ ಹಂಗೆ ಕಿತ್ತಬಾರ್ದಮ್ಮ, ಪೇಪರ್ ಅಲ್ಲ ಅದು.
ಅವನಿಗೇನು ಗೊತ್ತು, ಚಿಕ್ಕ ಮಕ್ಕಳಿಗೆ ದುಡ್ಡು ಯಾವುದು ಪೇಪರ್ ಯಾವುದು ಎಲ್ಲ ಒಂದೇ. ಹಾಗಾಗಿ ಅವನ ಲೆಕ್ಕದಾಗ ಅದು ಪೇಪರ್ ಥರನೇ ಕಿತ್ತಾಕ್ತಾ ಇದ್ದೆ ಎಲ್ಲ.
ಚಿನ್ನ ಹೆಂಗೆ ಬಿಸಾಕ್ ಕಿತ್ತಬಾರ್ದಮ್ಮ ಪೈಸಾ.
ಪೈಸೆ ಮಾಮ.
ಮೋ ಕಿತ್ತಿದ್ನೆಲ್ಲ ಕಿತ್ತಿದ್ನ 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 ಕಿತ್ತಿದ್ನ. ಎಲ್ಲಿ ಹೊಂಟ್ ನಮ್ಮ ಪಾಪ? ಡ್ಯಾನ್ಸ್ ನೋಡಿ, ಡ್ಯಾನ್ಸ್ ಡ್ಯಾನ್ಸ್ ನೋಡಿ, ಡ್ಯಾನ್ಸ್. ಹ್ಞೂ ಹ್ಞೂ ಸೋಗ್ ಸೋಗ ಮಾಡಕ್ಕಾಯ್ದಲ್ಲ. ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್. ಏನಂದೆ? ಹಲೋ
ಕೈಯಲ್ಲಿ ರಿಮೋಟ್ ಇರಲಿ ಏನೇ ಇರಲಿ ವಸ್ತು ಫೋನ್ ಅಂದ್ಕೊಂಡು ಕಿವಿಲಿಟ್ಕೊಂಡು ಸೊ ಹಾ ಅಂತಿರ್ತಾನೆ ಅವನು.
ಹಲೋ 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 ಪಪ್ಪು, ಏ ಪಪ್ಪ, ಹಲೋ
ಸ್ಟೈಲ್ ನೋಡ್ತಾ ಇರ್ಬೋದು ನೀವು. ಅವ್ರ ಅಪ್ಪನ ಫೋನ್ ತೊಗೊಂಡ್ಬಿಟ್ಟು ಹೆಂಗೆ ಮಾಡ್ತಾ ಇದ್ನಂತೆ. ಸೊ ನಮ್ಮ ಮನೆಯವರು ಹೊರಗಡೆ ಹೊರಟಿದ್ರು, ಇವನು ಅಳ್ತಾ ಇದ್ದ.
ಪಪ್ಪು ಪಪ್ಪು
ಸೊ ಹಾಗಾಗಿ ನಮ್ಮ ಅತ್ತೆಯವರು ತೊಟ್ಲೆಲ್ಲ ಹಾಕ್ಬಿಟ್ಟು ತೂಗ್ತಾ ಇದ್ರು.
ಏಯ್ ಬಾ, ಹಲೋ
ಸೊ ಮತ್ತೆ ಹೋಗಿ ಬಂದರು ಫ್ರೆಂಡ್ಸ್. ಅದೇ ರೇಷನ್ ತರ್ಲಿಕ್ಕೆ ಹೋಗಿದ್ರು ಅಂತ
ತಿನ್ನೋದಲ್ಲ ಅದು.
ಹಲೋ.
ಹೇಳಿದ್ನಲ್ವ, ಸೊ ಅಂಗಡಿ ಮೇಲೆ ತರಲಿಕ್ಕೆ ತಗೊಂಡು ಬಂದರು.
ಉದ್ದಿನ ಬೇಳೆ.
ಬಂದ್ಬಿಟ್ಟು ಸನ್ಫ್ಲವರ್ ಆಯಿಲ್ ತರ್ತಾರೆ ಯಾವಾಗಲೂ ನಮ್ಮ ಮನೆಯಲ್ಲಿ.
ಹಲೋ ಏ ಪಪ್ಪ, ಏನು ಮಾಡಕೈತಿ
ಟಿನ್ನು ತರ್ತಿದ್ರು ಅವಾಗ, ಇವಾಗ ಒಂದೊಂದು ಬಾಕ್ಸ್ ತೊಗೊಂಡು ಬರ್ತಾ ಇದ್ದಾರೆ. ನಾನೇ ಬಾಕ್ಸ್ ತೊಗೊಂಡು ಬರ್ರಿ ಅಂತ
ಚಿನ್ನ?
ಹಾ, ತೊಗರಿ ಬೇಳೆ.
ಹೇಳಿದ್ದೆ.
ಏ ಪಾಪಲ,
ಸೊ ಎಲ್ಲ ಒಂದೊಂದು ತೆಗಿತಾ ಇದ್ರು. ಲಿಸ್ಟ್ ನೋಡ್ತಾ ಇದ್ದೆ,
ಅದೇನು ಹಿಡ್ಕೊಂಡು ಕುಂತಿದ್ದೆ?
ಕಡ್ಲೆ ಪಾಪಿಗೆ.
ಯಾವ್ದ್ಯಾವ್ದು ಕೊಟ್ಟರೆ ಯಾವುದೆಲ್ಲ ಕರೆಕ್ಟಾಗಿದೆನಾ ಇಲ್ವಾ ಅಂತ ನೋಡ್ತಾ ಇದ್ವಿ.
ತಗ ತಗ.
ಮಂತ್ಲಿ ತಿಂಗಳು ತಿಂಗಳು ಒಂದು ಸರಿ ಈ ಥರ ಎಲ್ಲ ತೊಗೊಂಡು ಬಂದುಬಿಡ್ತೀವಿ. ನನ್ನ ಮಗ ಅದರಲ್ಲೇ ಬಿದ್ದು ಒದ್ದಾಡ್ತಾ ಇದ್ದ, ಅದ್ರ ಮೇಲೆಲ್ಲ ಓಡಾಡ್ತಾ ಇದ್ದ. ಅವನಿಗೆ ಒಂದು ಎಕ್ಸೈಟ್ಮೆಂಟು, ಏನಿರ್ಬೋದೆಲ್ಲ ಹೊಸ ಹೊಸ ವಸ್ತು ಕಂಡಂಗೆಲ್ಲ ಮಕ್ಕಳಿಗೆ ಅಷ್ಟು ಖುಷಿ ಆಗುತ್ತಲ್ವ ಫ್ರೆಂಡ್ಸ್.
ಎಣ್ಣೆ ಚಿನ್ನ.
ಮಕ್ಕಳದ ಎಕ್ಸೈಟ್ಮೆಂಟೇ ಬೇರೆ ಇರುತ್ತೆ.
ಅಮ್ಮೋ
ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿರಿ.
ಚಿನ್ನ,
ನೂರ ಎಂಬತ್ತು ರೂಪಾಯಿ ಎರಡು ಕೆಜಿ ಹೋಯ್ತು.
ಆದಷ್ಟು ನಾನು ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ.
ಹ್ಮ್ ಸಟ್ ಸಟ್.
ಸೊ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು. ಇಲ್ಲಿ ಬಂದುಬಿಟ್ಟು ನನ್ನ ಮಗ ಡಿಂಪು ಕರ್ಕೊಂಡು ಹೋಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು
ರೆಡ್ ರೆಡ್ಡಾ ಲಾಲಿಪಾಪ.
ತಿನ್ನು ಬಿಡು, ತಿಂದು ಬಿಡಂಗೆ.
ಜೆಲ್ಲಿ ಲಾಲಿಪಾಪ್ ಕೊಡಿಸ್ಕೊಂಡು ಬಂದಿದ್ಲು.
ಹ್ಞೂ ಅಮ್ಮ
ಅವನಿದೇ ಫಸ್ಟ್
ಏನು ಬಾಯಿ ರುಚಿ
ಹಂಗೆ
ಟೈಮ್ ತಿಂತಾ
ಹತ್ತಿ
ತಿನ್ನಮ್ಮ, ಬಾಯಿ
ಇರೋದು.
ತಿಂತೈತೆ.
ಕೆಟ್ಟೋಗಿದಾನ ಪಪ್ಪ.
ನೋಡಿ ಯಾವ ಥರ ತಿಂತಾ ಇದ್ದಾನೆ, ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಂತ.
ಹ್ಞೂ ಹ್ಞೂ
ಅಪ್ಪನ ಮಾತು ಬಿಡ್ಬೇಡ.
ನೀ ತಗೊಂಡಿಲ್ಲ?
ಮೇಲೆ ತಲೆ ಮೇಲೆ ಕುಂತ, ತಲೆ ಮೇಲೆ.
ಇಲ್ಲಿ ಬಂದುಬಿಟ್ಟು ನಮ್ಮ ಅತ್ತೆಯವರು ಅದೇ ದೇವರಿಗೆ ನೈವೇದ್ಯ ಕೊಟ್ಟರಾಯ್ತು ಅಂದ್ಕೊಂಡಿದ್ವಿ.
ಬಿಳಿ ರವೆ ತರ್ತೀವ ರವೆ. ಹಾಂ,
ಪ್ರತಿ ವರ್ಷ ನೈವೇದ್ಯಕ್ಕೆ ನಾವು ಸ್ವೀಟ್ ಶಿರಾ ಆಗಲಿ ಮೋದಕ ಆಗಲಿ ಏನಾದರೂ ಮಾಡಿಕೊಂಡು ಎರಡು ಕಾಯಿ ತೊಗೊಂಡ್ಬಿಟ್ಟು ಹೂವು ಮತ್ತೆಲ್ಲ ಕೊಟ್ಟು ಬಂದುಬಿಡ್ತೀವಿ.
ಇದೇ ಚಲೋ. ಏ ಪಪ್ಪಲ, ಯಾಕೆ ಆಡ್ತಿದ್ದಿ?
ಈ ವರ್ಷ ಫಸ್ಟ್ ಡೇನೇ ಕೊಡ್ತಾ ಇದ್ದೀವಿ.
ಏ ಪಪ್ಪ, ಏ ಅಪ್ಪಳ.
ಫಸ್ಟ್ ಮೊದಲಿಂದಂದರೆ ಮೂರು ದಿನದಲ್ಲಿ, ಇಲ್ಲ ಆಗಲಿಲ್ಲ ಅಂದರೆ. ಇಲ್ಲಿ ಬಂದುಬಿಟ್ಟು ನಾನು ಸಿಂಪಲ್ ಒಂದು ಡ್ರೆಸ್ ಹಾಕ್ಕೊಂಡೆ, ಯಾಕಂದರೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಸೀರೆ ಉಟ್ಕೊಳ್ಳಿಕ್ಕೆ ಟೈಮ್ ಆಗಿತ್ತು. ಸೊ ಆದ್ದರಿಂದ ಡ್ರೆಸ್ ಹಾಕ್ಕೊಂಡಿದ್ನಿ. ನನ್ನ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ, ಸೊ ಹಾಗಾಗಿ ವಾಯ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ರೆಡಿ ಆಗಿಬಿಟ್ಟು ಹೋದ್ವಿ. ಹೋದ ನಂತರ ನನ್ನ ಮಗ ಒಂದು ಐದು ನಿಮಿಷನೂ ಇರೋಕೆ ಕೊಡಲಿಲ್ಲ. ಹೋಗ್ಬಿಟ್ಟು ಒಂದು ಐದು ನಿಮಿಷ ಇದ್ದೆ, ನಮಸ್ಕಾರ ಮಾಡ್ಕೊಂಡು ಬಂದೆ. ನಮ್ಮ ಅತ್ತೆ ಮತ್ತು ಡಿಂಪು ಇದ್ದರು ಫ್ರೆಂಡ್ಸ್ ಅಲ್ಲೇ.
ಇಲ್ಲಿ ನನ್ನ ಮಗಗ ಡ್ರೆಸ್ ಹಾಕಿದೆ. ಸೊ ಡ್ರೆಸ್ ಹಾಕ್ಬಿಟ್ಟು ಅವನು ಫುಲ್ ಸಾಯಿಸ್ತಾ ಇದ್ದ. ಅಷ್ಟೊತ್ತಿಗೆ ಸ್ವಲ್ಪ ಅಟ್ಟಿ ತೆಗೆದಿದ್ದೆ, ಯಾಕೇನು ಅಳ್ತಾ ಇದ್ದೆ ಫುಲ್ಲು. ಸೊ ಹಾಗೆ ಫೋರ್ಸ್ ಮಾಡಿ ಡ್ರೆಸ್ ಹಾಕಿದೆ. ಸೊ ಒಂದು ಹತ್ತು ನಿಮಿಷನೂ ಇಟ್ಕೊಳ್ಳಿಲ್ಲ ಫ್ರೆಂಡ್ಸ್, ಹಾಕಿದ ತಕ್ಷಣ ಬಿಚ್ಚಿಬಿಟ್ಟ. ಸೊ ನಮ್ಮ ಮನೆಯವರು ಅದು ಚುಚ್ಚುತ್ತದ ಡ್ರೆಸ್ ಅಂತ ಹೇಳ್ಬಿಟ್ಟು ಬೇಡ ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಬಿಚ್ಚಿಬಿಟ್ವಿ ಡ್ರೆಸ್ಸು. ಇಷ್ಟೇ ವಿಡಿಯೋ ಮಾಡಿದ್ದು, ಯಾಕಂದರೆ ಗುಡಿಗೂ ಹಾಕ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋದ ತಕ್ಷಣ ಫುಲ್ ಅಳ್ತಾ ಇದ್ದ.
ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಪ್ಲೀಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you for watching. ನಮಸ್ತೆ, take care, bye, good night friends.